ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಒಳ ಮೀಸಲಾತಿ ಜಾರಿಗಾಗಿ ಆಗ್ರಹಿಸಿ ಇಡೀ ರಾಜ್ಯದಾದ್ಯಂತ ಸರ್ಕಾರಕ್ಕೆ ಒತ್ತಾಯಿಸಲು ನಾನಾ ರೀತಿಯಲ್ಲಿ ಮಾದಿಗ ಸಮುದಾಯ ವತಿಯಿಂದ, ಮಾದಿಗ ಸಂಘಟನೆಗಳ ಒಕ್ಕೂಟ ವತಿಯಿಂದ ಹೋರಾಟ ಮಾಡ್ತಾ ಇದ್ದು, ಬೀದರ್ ನಗರದಲ್ಲಿಯೂ ಕೂಡ ಅಂಬೇಡ್ಕರ್ ವೃತ್ತದ ಹತ್ತಿರ ಮಾದಿಗ ಸಂಘಟನೆಗಳ ಒಕ್ಕೂಟ ವತಿಯಿಂದ ಫರ್ನಾಂಡಿಸ್ ಹಿಪ್ಪಳಗಾಂವ್ ಅವರ ನೇತೃತ್ವದಲ್ಲಿ ಜಮಾಯಿಸಿದ ಮಾದಿಗ ಸಮುದಾಯದವರು ಮಾನವ ಸರಪಳಿ ರಚಿಸಿ ಹಣೆಗೆ ನಾಣ್ಯದ ಸಿಕ್ಕ ಅಂಟಿಸಿಕೊಂಡು ಹಲಗೆ ಹೊಡೆಯುತ್ತಾ, ಬೊಬ್ಬೆ ಹೊಡೆಯುತ್ತಾ ಸರ್ಕಾರ ಇದ್ದೂ ಸತ್ತಂತಾಗಿದೆ ಎಂದು ಮಾದಿಗ ಸಮುದಾಯದ ಕೆಲ ಮೂವರು ಕೇಶ ಮುಂಡನೆ ಮಾಡಿಕೊಂಡು ಹಾಗೂ ಮುಖ್ಯವಾಗಿ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ 5 ಕಿಲೋಮೀಟರ್ವರೆಗೂ ಅರೆಬೆತ್ತಲೆ ಕಾಲ್ನಡಿಗೆ ನಡೆಯುತ್ತಾ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕುವ ಮೂಲಕ ಸರ್ಕಾರದ ವಿರುದ್ಧ ಘೋಷಣೆ ಮೊಳಗಿಸುತ್ತಾ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಪ್ರಯತ್ನ ಮಾಡಿದರು. ಒಂದು ವೇಳೆ ಆಗಸ್ಟ್ 15ರೊಳಗಾಗಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡದಿದ್ದಲ್ಲಿ ಹಂತ ಹಂತವಾಗಿ ನಮ್ಮ ಹೋರಾಟ ಬೇರೆ ರೂಪ ತಾಳತ್ತೆ. ರಾಜ್ಯದ ಆಯಾ ಜಿಲ್ಲೆಗಳಲ್ಲಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಮನೆ ಮುತ್ತಿಗೆ ಹಾಕ್ತೇವೆ, ಅವರ ಮನೆಗೆ ಸೆಗಣಿ ಬಳಿತೇವೆ. ಆಗಸ್ಟ್ 15ರಂದು ಎಲ್ಲರೂ ಸ್ವತಂತ್ರ ದಿನಾಚರಣೆ ಆಚರಿಸಿದ್ರೆ ನಾವುಗಳು ನಮ್ಮ ಹಕ್ಕೊತ್ತಾಯಕ್ಕಾಗಿ ಕರಾಳ ದಿನವೆಂದು ಅವತ್ತಿನ ದಿವಸವನ್ನ ಬಂದ್ಗೆ ಕರೆ ನೀಡಿ ಹಾಲು ನೀರು ಕೂಡ ಸಿಗದ ಹಾಗೆ ಮಾಡ್ತೇವೆ ಎಂದು ಫರ್ನಾಂಡಿಸ್ ಹಿಪ್ಪಳಗಾಂವ್ ಮಾತನಾಡಿ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. ಕಳೆದ 35 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಮಾಡಿ ಎಂದು ಫರ್ನಾಂಡಿಸ್ ಹಿಪ್ಪಳಗಾಂವ್ ಆಗ್ರಹ ಮಾಡಿದರು. ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಸುಪ್ರೀಂ ಕೋರ್ಟ್ ಪರಿಶಿಷ್ಟ ಸಮುದಾಯದೊಳಗಿನ ಅತಿ ಹಿಂದುಳಿದ ಮತ್ತು ಅವಕಾಶ ವಂಚಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಒದಗಿಸಲು ದತ್ತಾಂಶಗಳ ಆಧಾರದ ಮೇಲೆ ಆಯಾ ರಾಜ್ಯಗಳು ಒಳ ಮೀಸಲಾತಿ ಜಾರಿಗೊಳಿಸಿ ಎಂದು ತೀರ್ಪು ನೀಡಿ ಒಂದು ವರ್ಷ ಕಳೆದರೂ ಕೂಡ ಸರ್ಕಾರ ಕುಂಟು ನೆಪವೊಡ್ಡಿ ವಿಳಂಬ ನೀತಿ ಅನುಸರಿಸ್ತಾ ಇದೆ. ಆಗಸ್ಟ್ 11ರಿಂದ ವಿಧಾನಮಂಡಲ ಅಧಿವೇಶನ ಆರಂಭವಾಗ್ತಾ ಇದೆ. ಸರ್ಕಾರ ನಿರ್ಲಕ್ಷ್ಯ ತೋರಿದ್ರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಈ ಮೂಲಕ ಎಚ್ಚರಿಕೆ ನೀಡಿದರು. ನಾನಾ ಸಂಘಟನೆಗಳ ಪ್ರಮುಖರಾದ ವಿಜಯಕುಮಾರ್ ಹಿಪ್ಪಳಗಾಂವ್, ಪ್ರಭುರಾವ್ ತಾಳ್ಮಡಗಿ, ಕಮಲಾಕರ್ ಹೆಗಡೆ, ಪರಮೇಶ್ವರ್ ಕಾಳ್ಮದರ್ಗಿ, ಡೇವಿಡ್ ವಾಡೇಕರ್, ಪೀಟರ್ ಶ್ರೀಮಂಡಲ್, ವಿಶಾಲ ಜೋಶಿ, ಜಯಶೀಲ್ ಮೇತ್ರೆ, ಅಭಿ ಕಾಳೆ, ಜಯಶೀಲ್ ಕಲ್ವಾಡೆ, ವೀರ್ಶೆಟ್ಟಿ ಬಂಬುಳ್ಗಿ, ದಯಾನಂದ ರೇಕುಳಗಿ, ಯುವರಾಜ್ ಬೆಂಡೆ, ತುಕಾರಾಂ ಲಾಡೆ, ಯೋಹಾನ್ ಡಿಸೋಜಾ, ಜೀವನ್ ರಿಕ್ಕೆ ಸೇರಿದಂತೆ ನಾನಾ ತಾಲೂಕುಗಳಿಂದ ಭಾಗವಹಿಸಿದ ಮಾದಿಗ ಸಮುದಾಯ ಬಾಂಧವರು ಉಪಸ್ಥಿತರಿದ್ದರು.
ನ್ಯಾಯ ಬೇಕು.
ಬೇಕೇ ಬೇಕು.
ಮೀಸಲಾತಿ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಮಾದಿಗರ ಮೀಸಲಾತಿ ಹೋರಾಟ ಜಯವಾಗಲಿ, ಜಯವಾಗಲಿ.
ಜಯವಾಗಲಿ. ಒಳ ಮೀಸಲಾತಿಗೆ ಜಯವಾಗಲಿ.
ಜಯವಾಗಲಿ, ಆಗಲಿ,
ಒಳ ಮೀಸಲಾತಿ ಜಯವಾಗಲಿ.
ಏನೇ ಬರಲಿ, ಏನ್
ಒಗ್ಗಟ್ಟಿರಲಿ. ಕೇಶ ಮುಂಡನ ಯಾಕೆ ಮಾಡ್ಸಾತ್ರಿ?
ಒಳ ಮೀಸಲಾತಿಗೋಸ್ಕರ ನಾವು ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದೆವು. ಇಡೀ ರಾಜ್ಯದಂತ ಮಾದಿಗರ ಮೀಸಲಾತಿ ಹೋರಾಟಕ್ಕೋಸ್ಕರ ನಾವು ಅಂಬೇಡ್ಕರ್ ಸರ್ಕಲ್ ಬೀದರ್ ಜಿಲ್ಲೆಯ ಅಂಬೇಡ್ಕರ್ ಸರ್ಕಲ್ ಕೇಶವ ಮಂಡನೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ಸುಮಾರು 35 ವರ್ಷದಿಂದ ಮಾದಿಗರ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ಏನೇ ಬರಲಿ, ನಮ್ಮ ಪ್ರಾಣ ಕೊಡಲು ಕೇಶವ ಅಲ್ಲ, ನಮ್ಮ ಜೀವ ಕೊಡ್ಲಕ್ಕೆ ಸಿದ್ಧವಿದ್ದೇವೆ ಸಮಾಜಕ್ಕೋಸ್ಕರ. ನಾನು ಪ್ರಭುರಾವ್ ತಾಳಮಡಿಗೆ ಅಂತ ರಾಜ್ಯ ಉಪಾಧ್ಯಕ್ಷ, ಮಾದಿಗರ ಮೀಸಲಾತಿ ಹೋರಾಟ ಸಮಿತಿ. ಬರಲಿ, ಜೈ ಮಾದಿಗ, ಜೈ ಮಾದಿಗ.
ಒಗ್ಗಟ್ಟಿರಲಿ. ಜೈ ಜೈ ಮಾದಿಗ.
ಸುಪ್ರೀಂ ಕೋರ್ಟ್ ಆದೇಶ ಬಂದು ಒಂದು ವರ್ಷ ಆದರೂ ಕೂಡ ಆಳುವ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ವಿಳಂಬ ನೀತಿ ಅನುಸರಿಸುವುದನ್ನು ಖಂಡಿಸಿ ಇವತ್ತು ಕರ್ನಾಟಕ ರಾಜ್ಯದಂತ ಏಕಕಾಲಕ್ಕೆ ಸಿದ್ದರಾಮಯ್ಯ ಸರ್ಕಾರ ವಿರುದ್ಧ ಅರೆಬೆತ್ತಲೆ ಮೆರವಣಿಗೆ ಹಾಗೂ ಜಿಲ್ಲಾಧಿಕಾರಿ ಕಚೇರಿಗೆ ಪ್ರತಿಭಟನೆ ಹಾಕುವಂಥ ಕಾರ್ಯಕ್ರಮ ಬೀದರ್ ಜಿಲ್ಲೆಯಲ್ಲೂ ಕೂಡ ಎಲ್ಲ ಸಂಘಟನೆಗಳು ಒಳಗೊಂಡು ಮಾದಿಗ ಸಂಘಟನೆಗಳ ಒಕ್ಕೂಟ ವತಿಯಿಂದ ಸುಮಾರು ಬೆಳಗ್ಗೆ 11 ಗಂಟೆಯಿಂದ ಸಮಯ 4 ಆಗದೆ ಇಲ್ಲಿವರೆಗೆ ಅಂಬೇಡ್ಕರ್ ಸರ್ಕಲ್ ಹತ್ರ ಮಾನವ ಸರಪಳಿ ಮಾಡಿ ಕೇಶವ ಮಂಡನೆ ಮಾಡಿಕೊಂಡು ಅಲ್ಲಿಂದಾಗಿ ಪ್ರತಿಭಟನೆ ಮುಖಾಂತರ ಪಾದಯಾತ್ರೆ ಮುಖಾಂತರ ಸುಮಾರು 5 ಕಿಲೋಮೀಟ್ರ್ವರೆಗೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಮಾದಿಗ ಸಮಾಜದವರು DC ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಇಲ್ಲಿವರೆಗೆ ಪ್ರತಿಭಟನೆ ಆಯಿತು. ಆದ್ದರಿಂದ ಈ ಮಾಧ್ಯಮದ ಮುಖಾಂತರ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾಯಿದ್ದೀವಿ. ಈ ಲಜ್ಜೆಗೆಟ್ಟ ಸರ್ಕಾರ, ಮಾನ ಮರ್ಯಾದೆ ಸರ್ಕಾರ, ಸಿದ್ದರಾಮಯ್ಯವ್ರ ಸರ್ಕಾರ ನಾಚಿಕೆ ಮಾನ ಮರ್ಯಾದೆ ಏನಾರ ಇದ್ದರೆ ಎಲೆಕ್ಷನ್ಕಿಂತ ಮುಂಚೆ ತನ್ನ ಪ್ರಣಾಳಿಕೆಯಲ್ಲಿ ಮ್ಯಾನಿಫೆಸ್ಟೋದಲ್ಲಿ ಹಾಕ್ಕೊಂಡಿದ್ರು, ನಮ್ಮ ಸರ್ಕಾರ ಬಂದ ಮೊದಲನೇ ಸಂಪುಟದಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತೇಳಿ. ಆದರೆ ಸುಪ್ರೀಂ ಕೋರ್ಟ್ನ ತೀರ್ಪು ಬಂದು ಒಂದು ವರ್ಷ ಆದರೂ ಕೂಡ ಈ ಸರ್ಕಾರ ಕುಂಟು ನೆಪ ಹೇಳ್ಕೊಂಡು ಮೀನಾಮೇಷ ಮಾಡಿಕೊಂಡು ಯಾವುದೋ ಒಂದು ಕಾರಣ ಹೇಳಿ ನೆಪ ಹುಡ್ಕೊಂಡು ಮುಂದೆ ಹಾಕ್ತದೆ. ಆದ್ದರಿಂದ ಬೇಸತ್ತು ಇವತ್ತು ರಾಜ್ಯದಂತ ಎಲ್ಲ ಮಾದಿಗರು ಏಕಕಾಲಕ್ಕೆ ಪ್ರತಿಭಟನೆ ಮಾಡ್ತಾಯಿದ್ದೀವಿ. 15ನೇ ಆಗಸ್ಟು ಸ್ವತಂತ್ರ ಸಿಕ್ಕಂಥ ದಿವಸ ಇದೆ. ನಮ್ಮ ಮಾದಿಗರಿಗೆ ಸ್ವತಂತ್ರ ಸಿಕ್ಕಿಲ್ಲ. ಅದ್ರ ಒಳಗಾಗಿ ಒಂದು ದಿವಸ ಈ ಸರ್ಕಾರ, ಈ ಸಿದ್ದರಾಮಯ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿದ್ರೆ ಮಾತ್ರ ನಾವೆಲ್ಲ ಇಡೀ ದೇಶ, ಇಡೀ ರಾಜ್ಯದಂತ ಒಂದು ಸಿಹಿ ಹಂಚಂತ ಕೆಲಸ ಮಾಡ್ತೀವಿ. ಇಲ್ಲ ಅಂದ್ರೆ ಇಡೀ ರಾಜ್ಯ ತುಂಬ ನಾವಂದ್ರೆ ಹಾಲು ಸಿಗುಡಲ್ಲ, ನೀರು ಸಿಗುಡಲ್ಲ, ಕರ್ನಾಟಕ ಬಂದ್ ಮಾಡ್ತೀವಿ. ಮತ್ತು 15ನೇ ಆಗಸ್ಟ್ಗೆ ನಾವು ಕರಾಳ ದಿನಾಚರಣೆ ಮಾಡ್ತೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ. ನನ್ನ ಹೆಸರು ಫರ್ನಾಂಡಿಸ್ ಹಿಪ್ಪಳಗಾಂವ್.
ಸರ್, ಏನು ರೀಸನ್ ಇರ್ಬೋದು ಅವರು ಸ್ಟಾರ್ಟ್ ಮಾಡ್ತಾ ಇಲ್ಲ ಅಂದ್ರೆ? ಒಳ ಮೀಸಲಾತಿ ಈಗಾಗಲೇ ಸುಪ್ರೀಂ ಕೋರ್ಟ್ ಕೂಡ ಆದೇಶ ನೀಡ್ಯದ. ಸೊ ಯಾಕೆ ಕೋರ್ಟ್ ಆದೇಶಕ್ಕೂ ಕಿಮ್ಮತ್ತು ಯಾಕೆ ನೀಡ್ತಾ ಇಲ್ಲ ಅಂತ ನಾನು ಇನ್ನೊಂದು ಇದಾಗಿದ್ರೆ ಇನ್ನೊಂದು ಕಡೆ ಈಗಾಗಲೇ ಆಲ್ಮೋಸ್ಟ್ ಎಲ್ಲ ಇಲಾಖೆಗಳಲ್ಲಿ ರಿಟೈರ್ಡ್ ಆಗ್ತಾ ಇದ್ದಾರೆ ಸರ್ ಪರ್ಸನ್ಸ್ ಎಲ್ಲ.
ರಿಟೈರ್ಡ್ ಆಗ್ತಾಯಿದ್ರ ಯಾವುದೇ ಕಾರಣಕ್ಕೆ ಮುಂಬಡ್ತಿ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಬ್ಯಾಕ್ ಡೋರಿಂದ ಆ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಸ್ ಸಿ ಮಹದೇವಪ್ಪರು ಹುನ್ನಾರ ನಡೆಸ್ತಾ ಇದ್ದಾರೆ. ಅವ್ರ ಹುನ್ನಾರದಿಂದ ಬ್ಯಾಕ್ ಡೋರಿಂದ ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳಾಗ್ತದೆ. ನಮಗೆಲ್ಲೋ ಒಂದು ಮೇಲ್ನೋಟ ಕಾಣ್ತದೆ. ಇದೆಲ್ಲ ಕಾಣಲಾರ್ದ ಕೈ ಯಾರೋ ಅಂದ್ರೆ ಇದರಿಂದ ಎಸ್ ಸಿ ಮಹದೇವಪ್ಪರ ಅದ್ರ. ಇವ್ರು ಹೇಳ್ದಂತೆ ಇವರು ತಾಳಕ್ಕೆ ಕುಣಿತದ್ರೆ ಸಿದ್ದರಾಮಯ್ಯವರು. ಕಾರಣ ಮೈಸೂರಲ್ಲಿ ಹೊಲೆಯ ಸಮಾಜದ ರೈಟ್ ಸಮಾಜ ಓಟ್ ಜಾಸ್ತಿ ಇವ, ಅವ್ರು ಹೇಳ್ದಂಗೆ ಕೇಳ್ತಿದ್ರೆ. ಒಂದು ವೇಳೆ ಅವ್ರು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಸೋಲ್ತಾರೆಂಬ ಭಯದಿಂದ ಅವರು ವಿಳಂಬ ಮಾಡ್ತಾಯಿದ್ದಾರೆ.
ಈವನ್ ಅವ್ರಿಗೂ ಕೂಡ ನ್ಯಾಯ ಸಿಗ್ತಾ ಇಲ್ಲ.
ಇಡೀ 101 ಜಾತಿ
SC ST ನೌಕರರಿಗೂ ಎಲ್ಲ ಕಡೆ ಮುಂಬಡ್ತಿ. ಈಗ ಮೊನ್ನೆ ಅಷ್ಟೇ BSP ವತಿಯಿಂದ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, SC ST ನೌಕರರಿಗೂ ಇದೇ ಒಳ ಮೀಸಲಾತಿ ಹಿನ್ನೆಲೆ ಜಾರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲಿ ಕೂಡ ನಾವು ತಗೊಳ್ತಾ ಇಲ್ಲ, ಮುಂಬಡ್ತಿ ನೀಡ್ತಾ ಇಲ್ಲ, ಹುದ್ದೆ ನೀಡ್ತಾ ಇಲ್ಲ ಅಂತಕ್ಕಂಥದ್ದು.
ಮಹದೇವಪ್ಪರಿಗೆ ಏನಾಗಿದೆ, ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಜನಸಂಖ್ಯೆ ಜಾಸ್ತಿ ಅದ್ರ, ಬಹುಸಂಖ್ಯಾತರಾದ್ರ, ಇವ್ರ ಪಾಲು ಜಾಸ್ತಿ ತಗೋತಾರೆ ಅಂಬೋದು ಒಂದೇ ಹೊಟ್ಟೆ ಕಿಚ್ಚಾದಕ್ಕೆ ಬಿಟ್ಟರೆ ಇವ್ರು ಯಾವುದೂ ಉದ್ದೇಶ ಇಲ್ಲ. ಮಹದೇವಪ್ಪರಿಗೆ ಬೇರೆ ಸಮಾಜದವ್ರು ಪೂರ ತಿಂದು ಹೋದ್ರೂ ಪರವಾಗಿಲ್ಲ, ಆದ್ರೆ ನಾವು ಅಣ್ಣ ಅಂತ ಕರಿತಿದ್ರ ಬಳಿ ತಮ್ಮ ಅಂತ ಭಾವನೆ ಬರ್ತಾಯಿಲ್ಲ. ಸುಮಾರು ವರ್ಷದಿಂದ ಊರು ಹೊರಗಿರ್ತಕ್ಕಂಥ ಎರಡೇ ಜಾತಿ ಹೊಲಿಯಾಣ ಮಾದಿಗ ಜಾತಿ, ಒಂದು ಚಪ್ಪಲಿ ಹೊರಗೆ ಬಿಟ್ಟು ಒಂದು ಚಪ್ಪಲಿ ಒಳಗೆ ಹೋಗಲ್ಲ, ಎರಡು ಚಪ್ಪಲಿ ಹೊರಗೆ ಬಿಡ್ತಾರೆ. ಎರಡು ಜೋಡಿ ಚಪ್ಪಲಿ ಇದ್ದಂಗೆ ಹೊಲೆಯರ ಮಾದರು. ಆದರೂ ಕೂಡ ಮಹದೇವಪ್ಪರು ನಾನೇ ಶ್ರೇಷ್ಠ ಅಂತ ತಿಳ್ಕೊಂಡು ಅಧಿಕಾರ ದುರಂಕ ಇರೋದವ್ರಿಗೆ, ಅಧಿಕಾರ ಮದ ಇರೋದವ್ರಿಗೆ, ಆದ್ದರಿಂದ ಯಾವುದೇ ಕಾರಣಕ್ಕೆ ಒಳ ಮೀಸಲಾತಿ ಮಾಡಿದ್ರೆ ಮಾದಿಗರಿಗೆ ಹೆಚ್ಚಿನ ಪಾಲು ಹೋಯ್ತದೆ ಅಂಥೇಳಿ ಅವ್ರ ಹತ್ರ ಭ್ರಮ ಇದೆ. ಆದರೆ ಇನ್ನೊಂದು ಸಣ್ಣ ಸಣ್ಣ ಸಮಾಜ ಕೂಡ ಜಾಸ್ತಿ ತಗೋತದ, ಅವ್ರಿಗೆ ಗೊತ್ತಿಲ್ಲ. ಅವ್ರ ಉದ್ದೇಶಪೂರ್ವಕ ಈ ರೀತಿ ಮಾಡಿ ಮುಂಬರುವ ದಿನದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೀನಾಯ ಸೋಲು ಮಾಡಲು ಮಹದೇವಪ್ಪರೇ ಕಾರಣ ಇತ್ತು ಅಂತೇಳಿ ನೇರವಾಗಿ ಹೇಳ್ತಾ ಇದ್ದೀನಿ ನಾನು.
ಇನ್ನೊಂದು ಹೋರಾಟ ಮಾಡ್ತಕ್ಕಂಥದ್ದು ಭಯದ ವಾತಾವರಣ ಜಿಲ್ಲೆಯಲ್ಲಿ. ಹೋರಾಟ ಮಾಡಂಗೂ ಇಲ್ಲ, ನಮ್ಗೆ ಏನಾನ ಬೇಕಾದ್ರೆ ಹಕ್ಕೊತ್ತಾಯಕ್ಕಾಗಿ ಮನವಿ ಮಾಡಂಗಿಲ್ಲ. ನೀವು ಹೇಳಿದಾಗೆ ರೌಡಿ ಶೀಟ್.
ಜಿಲ್ಲೆಯಲ್ಲಿ ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡಿದ ಮೇಲೆ ರೌಡಿ ಶೀಟ್ ಹಾಕ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡೋಕ್ಕೆ ಹಕ್ಕಿದೆ. ನಮ್ಮ ನಮ್ಮ ಹಕ್ಕಿಗಳಿಗೋಸ್ಕರ ನಾವು ಹೋರಾಟ ಮಾಡ್ತಾಯಿದ್ದೀವಿ. ನಾವ್ಯಾರು ಲ್ಯಾಂಡ್ ಗ್ರಾಬರ್ಸ್ ಅಲ್ಲ ಅಥವಾ ರೌಡಿಗಳಲ್ಲ. ಆದರೂ ಕೂಡ ಪೊಲೀಸರು ಯಾಕೋ ನಮ್ಮ ಮೇಲೆ ಬಲುಪಸಿಯ ಮಾಡ್ತಾರೆ. ನಾವು ಬಡವರು ಇದ್ದೆವು, ನಾವು ಕಣ್ಣಾಗ ಕಾಣ್ತಾ ಇಲ್ಲ, ಇವ್ರೇನು ಮಾಡಲ್ಲ ಅಂತ ತಿಳ್ಕೊಂಡು ನಮ್ಮೇಲೆಲ್ಲ ರೌಡಿ ಶೀಟ್ ಹಾಕ್ತಿದ್ರೆ. ಓದೋ ಹುಡುಗರು ಅದ್ರ, ಯಾರು ಕೂಡ ರೌಡಿಗಳಲ್ಲ. ಆದ್ದರಿಂದ ದಯವಿಟ್ಟು ಪೊಲೀಸ್ ಅಧಿಕಾರಿ ಮನವಿ ಮಾಡ್ತೀವಿ ಸರ್, ಎಲ್ಲ ಗ್ರ್ಯಾಜುಯೇಟ್ ಹುಡುಗರು ಅದ್ರ, ತನ್ನ ಹಕ್ಕಿಗೋಸ್ಕರ ಒಳ ಮೀಸಲಾತಿಗೋಸ್ಕರ 30 ವರ್ಷದಿಂದ ಕಾನೂನುಬದ್ಧ ಹೋರಾಟ ಮಾಡ್ತಿದ್ದೆವು. ಸಂವಿಧಾನದಲ್ಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾರೆ, ಕಾನ್ಶಿರಾಮ್ ಸಾಹೇಬ್ರು ಹೇಳಿದಾರೆ, ಜಿಸ್ಕಾ ಸಂಖ್ಯೆ ಜಿತನೆ ಭಾರಿ ಉಸ್ಕಾ ಉತ್ತೆ ಭಾಗ್ಯದಾರೆ ಅಂತ. ಆದರೂ ಕೂಡ ಪೊಲೀಸರು ಯಾಕೆ ನಾವು ಹೋರಾಟ ಮಾಡಿದ ತಕ್ಷಣ ರೌಡಿ ಶೀಟ್ ಅಂತ ಪಟ್ಟ ಕಟ್ತಾರೆ ಗೊತ್ತಿಲ್ಲ. ನಾವ್ಯಾರು ರೌಡಿಗಳಲ್ಲ, ಅಂದ್ರೆ ನಮ್ಮ ನ್ಯಾಯಕ್ಕೋಸ್ಕರ ನಾವು ಯಾರು ಹೋರಾಟನೇ ಮಾಡಬಾರ್ದ. ಬೇರೆ ಬೇರೆಲ್ಲ ಹೋರಾಟ ಮಾಡಿದಾರೆ, ರೈತ ಪರ ಸಂಘ ಮಾಡಿದಾರೆ, ಶ್ರೀರಾಮ್ ಸೇನಾದವರು ಮಾಡಿದಾರೆ, ಹಿಂದೂ ಪರ ಸಂಘಟನೆ ಮಾಡಿದಾರೆ, ಅವರೆಲ್ಲ ತೆಗೆದಾರೆ. ಬಟ್ ಒಳ ಮೀಸಲಾತಿ ಪರ ಹೋರಾಟ ಮಾಡಿರ್ತಕ್ಕಂಥ ಇವ್ರ ಮೇಲೆ ರೌಡಿ ಶೀಟ್ ತೆಗಿತಲ್ಲ. ಅದಕ್ಕೆ ನಾವು ಮನವಿ ಮಾಡ್ತಾ ಇದ್ದೇವೆ ಸರ್, ನಾವೆಲ್ಲ ರೌಡಿಗಳೆಲ್ಲ ತೆಗೀರಿ ಅಂತ ಹೇಳ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಇದೆ ಸರ್?
2012ರಿಂದ ಇದೆ. ಸುನೀಲ್ ವಲ್ಯಾಪುರೆ ಅಂತ ಉಸ್ತುವಾರಿ ಮಂತ್ರಿ ಇದ್ದರು. ಅವರು ಒಳ ಮೀಸಲಾತಿ ಸದಾಶಿವ ಆಯೋಗ ಅವೈಜ್ಞಾನಿಕ ಅಂತ ಹೇಳಿದ್ರು. ಅದಕ್ಕೆ ಅವೈಜ್ಞಾನಿಕ ಅಂತ ನೀವೇ ಹೆಂಗೆ ಹೇಳಿದ್ರಿ ಅಂತ ತಿಳ್ಕೊಂಡು ಆಗೋದು ನಾವು ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿದ್ವಿ. ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿದ ಸಲುವಾಗಿ ನಮ್ಮ ಮೇಲೆ 28 ಜನ ಮೇಲೆ ರೌಡಿ ಶೀಟ್ ಮಾಡಿದಾರೆ. ಸ್ವಲ್ಪ ಜನರ ಮೇಲೆ ತೆಗೆದ್ರೆ ಅದು ನಮ್ಮ ಮೇಲೆ ಹಾಗೆ ಇಟ್ಟಿದ್ದಾರೆ. ಅದಕ್ಕೆ ಮನವಿ ಮಾಡ್ತಾಯಿದ್ದೀವಿ ಸರ್, ತೆಗೀರಿ ಅಂತೇಳಿ. ಈಗ ಅವ್ರಿಗೆ ಬಿಟ್ಟಿನ ವಿಷಯ.
ಸರ್, ಈಗ
ಅಧಿವೇಶನ ಮುಂಚೆವಾಗಿ ಮಾದಿಗ ಸಂಘಟನೆಗಳ ಒಕ್ಕೂಟ ವತಿಯಿಂದ ಇನ್ನೊಂದು ಸಂಘಟನೆ ಫ್ರೀಡಮ್ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣ ಕೊಡ್ತಾಯಿದೆ ನಮ್ಮ ಆಲ್ಕೋಡ್ ಹನುಮಂತಪ್ಪ ನೇತೃತ್ವದಲ್ಲಿ ಆದಿಜಾಂಬ ಸಂಘ ವತಿಯಿಂದ. ಅದೇ ರೀತಿ ಬರುವ 18ನೇ ತಾರೀಕಿಗೆ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗವರು ಬೆಂಗಳೂರು ಫ್ರೀಡಮ್ ಪಾರ್ಕಿಗೆ ಬರ್ತಾರೆ. ಅವರು ಕೂಡ ದೊಡ್ಡ ರೀತಿಯಲ್ಲಿ ಹೋರಾಟ ಮಾಡ್ತಿದ್ವಿ. ಹಂತ ಹಂತ ಹೋರಾಟ ಮಾಡ್ತಾವೆ. 15ನೇ ಆಗಸ್ಟ್ ತನಕ ನಮ್ಮ ಹೋರಾಟ ನಡ್ಕೊಂಡಿರ್ತದೆ. 15ನೇ ಆಗಸ್ಟ್ ನಂತರ ನಮ್ಮ ಹೋರಾಟ ಸ್ಪೀಡ್ ಆಗ್ತದೆ. ನಾವು ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಮಂತ್ರಿ ಹೊರಗೆ ಓಡಾಡೋಕ್ಕೆ ಬಿಡೋದಿಲ್ಲ. ಮಾಡಲಿ ಅಂದ್ರೆ CM L ಸಿಕ್ಕಲ್ಲಿ ಹೆಂಡಿ ತೊಗೊಂಡು ಸಗಣಿ ತೊಗೊಂಡು ಎಲ್ಲ ಮಂತ್ರಿಗಳು ಹೊಡಿತೀವಿ. ಮತ್ತು ಎಲ್ಲ ಉಸ್ತುವಾರಿ ಮನೆ ಮುಂದೆ ಹೊರಗೆ ಬರ್ಕೊಡೋದಂದ್ರೆ ಸಗಣಿ ಹೊಡಿಯೋಂಥ ಕೆಲಸ ಮಾಡ್ತೀವಿ ನಾವು.
ಈಗಾಗಲೇ ಸಿದ್ದರಾಮಯ್ಯ ಮನೆಗೆ ಇದು ಮಸಿ ಬಳಿಯೋದು ಅಥವಾ ಸಗಣಿ ಬಳಿಯೋ ಅಭಿಯಾನ ಮಾಡ್ತೀವಿ ಅಂತ ಹೇಳಿದ್ರು.
11ನೇ ತಾರೀಕಿದೆ, ನೋಡ್ತೀವಿ 11ನೇ ತಾರೀಕು ತನಕ.
11ನೇ ತಾರೀಕು ಅಂದ್ರೆ ಮತ್ತೆ ಆಯಾ ಆಯಾ ಜಿಲ್ಲೆಗಳಲ್ಲಿ ಉಸ್ತುವಾರಿ ಸಚಿವರು ಕಚೇರಿಗೆ ಅಥವಾ ಮನೆಗೆ?
ಈಗ ರಾಜ್ಯ ಎಲ್ಲ ಮನೆಗೆ, ಕಚೇರಿಗೆಲ್ಲ ಮನೆಗೆ. ಯಾಕಂದರೆ ಯಾವ ಮಂತ್ರಿನೂ ಕೂಡ ನಮ್ಮ ನೋವು ಅವ್ರಿಗೆ ಅರ್ಥ ಆಗ್ತಿಲ್ಲ. ಮಾದಿಗರು ಓಟ್ ತೊಗೊಳಕ ಮಾದಿಗರು ಬೇಕು, ಮಾದಿಗರ ಪರವಾಗಿ ಯಾವ ಮಂತ್ರಿನೂ ಮಾತಾಡ್ತಲ್ಲ. ಅದಕ್ಕೆ ನಾವೆಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಮಂತ್ರಿಗಳು ಕೂಡ ಮನವಿ ಮಾಡ್ತಿದ್ದೀವಿ, ಸರ್ ನಿಮ್ಮ ಕಾಲಾನು ಕಾಲದ ಓಟ್ ಹಾಕೋತಾ ಬಂದಾರೆ ಮಾದಿಗರು, ಮಾದಿಗರು ಬರ್ದಾಗ ಮಾತಿಲ್ಲ ನೀವು ಶಾಪ ತಟ್ಟದ ಅಂತ ಹೇಳ್ತೀನಿ ನಾನು. ಓಕೆ, ಧನ್ಯವಾದ.